TUMAKURU ಜಿಲ್ಲೆ MADHUGIRI ತಾಲೂಕು ಪುರವಾರ ಹೋಬಳಿಯ ಗೊಂದಿಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವವು ಮುಜರಾಯಿ ಇಲಾಖೆ ಮತ್ತು ಗೊಂದಿಹಳ್ಳಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಇನ್ನು ಹದಿನಾಲ್ಕು ಅಥವಾ ಹದಿನೈದನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ವ್ಯಾಸರಾಯರು ಲೇಪಾಕ್ಷಿಗೆ ತೆರಳುವ ಸಂದರ್ಭದಲ್ಲಿ ಈಗಿನ ಗೊಂದಿಹಳ್ಳಿ ಅಥವಾ ಗೋವರ್ಧನಪುರದಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ. ಆಗ ಸ್ವಾಮಿ ಸ್ವಪ್ನದಲ್ಲಿ ಬಂದು ನನ್ನ ಸಾನ್ನಿಧ್ಯವಿದೆ, ನನ್ನನ್ನು ಇಲ್ಲಿ ಪ್ರತಿಷ್ಠಾಪಿಸು ಎಂದು ಹೇಳಿತಂತೆ. ಆಗ ವ್ಯಾಸರಾಯರು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವನ್ನು ಸ್ಥಾಪಿಸಿದ್ದಾರೆ. ವ್ಯಾಸರಾಯರು ಭಾರತ ದೇಶದಲ್ಲಿ ಏಳ್ನೂರಕ್ಕೂ ಅಧಿಕ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ್ದಾರೆ ಎನ್ನಲಾಗಿದೆ. ಹಾಗೂ ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬುದಕ್ಕೆ ಕುರುಹು ಏನೆಂದರೆ, ಅವರು ಪ್ರತಿಷ್ಠಾಪಿಸಿರುವ ಆಂಜನೇಯ ಸ್ವಾಮಿ ಬಾಲದಲ್ಲಿ ಗಂಟೆ, ಎಡಭಾಗದಲ್ಲಿ ಶಂಕುಚಕ್ರ, ಎಡಗೈಯಲ್ಲಿ ಎರಡು ಸೌಗಂಧಿಕ ಪುಷ್ಪ ಹಿಡಿದಿರುತ್ತದೆ, ಬಲಗೈಯಲ್ಲಿ ಬರುವ ಭಕ್ತಾದಿಗಳಿಗೆ ಅಭಯ ನೀಡುತ್ತದೆ.
ಎರಡು ಕಾಲುಗಳ ಮಧ್ಯೆ ಸಂಜೀವಿನಿ ಪರ್ವತವಿರುವುದು ಅವರು ಸ್ಥಾಪಿಸಿರುವ ಆಂಜನೇಯ ಸ್ವಾಮಿ ವಿಗ್ರಹವೆಂದು ಪುರಾಣಗಳು ತಿಳಿಸಿವೆ. ಇನ್ನು ಇದೇ ಸಂದರ್ಭದಲ್ಲಿ ಅರ್ಚಕರಾದ ಶ್ರೀ ರಂಗಶರ್ಮಾ ಮಾತನಾಡಿ, ವೈಶಾಖ ಸಪ್ತಮಿ ದಿನದಂದು ಗೊಂದಿಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ಬ್ರಹ್ಮ ರಥೋತ್ಸವವು ನಡೆಯುತ್ತಿದ್ದು, ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದೊಂದಿಗೆ ರಥೋತ್ಸವವನ್ನು ಅದ್ದೂರಿಯಾಗಿ ನಡೆಸಲಾಗುತ್ತದೆ. ಇನ್ನು ರಥೋತ್ಸವದ ಅಂಗವಾಗಿ ರಥಕ್ಕೆ ವಿವಿಧ ಹೂಗಳಿಂದ ವಿಶೇಷ ಅಲಂಕಾರ, ಅನ್ನ ಸಂತರ್ಪಣಾ ಕಾರ್ಯಕ್ರಮ, ವಿಶೇಷ ಪೂಜೆಗಳಿಂದ ಬ್ರಹ್ಮ ರಥೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಿದೆ ಎಂದರು.
ಶ್ರೀ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇಂದು ವೈಶಾಖ ಶುದ್ಧ ಸಪ್ತಮಿಯಂದು ಗೊಂದಿಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವವು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಬ್ರಹ್ಮರಥೋತ್ಸವಕ್ಕೆ ವಿಶೇಷವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ಊರಿನ ಗ್ರಾಮಸ್ಥರು ಹಾಗೂ ಬೇರೆ ಊರಿಂದನೂ ಸಹ ಭಕ್ತಾದಿಗಳು ಆಗಮಿಸಿ ಒಂದು ಬ್ರಹ್ಮರಥೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ಗೊಂದಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಇತಿಹಾಸ ಹೇಳಬೇಕಾದ್ರೆ, ಇದು ಮೂಲತಃ ವ್ಯಾಸರಾಯರ ಕಾಲದಲ್ಲಿ ಪ್ರತಿಷ್ಠಾಪ ಪ್ರತಿಷ್ಠಾಪನೆ ಆಗಿರ್ತಕ್ಕಂತಹ ಆಂಜನೇಯ ಸ್ವಾಮಿ ದೇವರು. ಶಂಖಚಕ್ರ ಇದೆ, ಬಾಲದಲ್ಲಿ ಗಂಗೆ ಇದೆ ಹಾಗೂ ಸೌಗಂಧಿಕ ಪುಷ್ಪವನ್ನ ಹಿಡಿದಿರ್ತಕ್ಕಂಥದ್ದು ಕಾಣಬಹುದು. ಮತ್ತು ಆ, ನಿನ್ನೆ ಬ್ರಹ್ಮರಥೋತ್ಸವದಲ್ಲಿ ಪ್ರಸಾದ ವಿನಿಯೋಗ ಹಾಗೂ ಹೂವಿನ ಅಲಂಕಾರ ಎಲ್ಲ ಸಹ ಬಹಳ ಚೆನ್ನಾಗಿ ನಡೀತು. ರಥಕ್ಕೂ ಸಹ ಬಹಳ ಚೆನ್ನಾಗಿ ಅಲಂಕಾರ ಮಾಡಿದ್ರು ಗ್ರಾಮದ ಭಕ್ತಾದಿಗಳೆಲ್ಲ. ಮತ್ತು ಪ್ರಸಾದ ವಿನಿಯೋಗ ಸಹ ದೇವಸ್ಥಾನ ದೇವಾಲಯ ಆವರಣದಲ್ಲಿ ನಡೀತು. ಸಾವಿರಾರು ಜನ ಭಕ್ತಾದಿಗಳು ಬಂದು ಬಹಳ ಯಶಸ್ವಿಯನ್ನು ಪಡಿಸಿದ್ರು.